ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ಸ್ವಾಗತ. ಸಾಮಾನ್ಯವಾಗಿ ಪ್ರತಿ ವರ್ಷ ಜನವರಿ 14ರಂದು ಮಕರ ಸಂಕ್ರಾಂತಿಯನ್ನು ಆಚರಣೆಯನ್ನು ಮಾಡುತ್ತೇವೆ. ಆದರೆ ಈ ಬಾರಿ ಮಕರ ಸಂಕ್ರಾಂತಿಯ ದಿನಾಂಕದ ಬಗ್ಗೆ ಸ್ವಲ್ಪ ಗೊಂದಲವಿದೆ. ಮಕರ ಸಂಕ್ರಾಂತಿ ಯಾವ ದಿನ ಆಚರಣೆಯನ್ನು ಮಾಡಲಾಗುತ್ತದೆ ಮತ್ತು ಮಕರ ಸಂಕ್ರಾಂತಿಯ ವಿಶೇಷತೆಗಳನ್ನ ನಾವಿವತ್ತು ತಿಳ್ಕೊಳ್ಳೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಫ್ರೆಂಡ್ಸ್, ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮ್ಮ ಚಾನಲ್ಗೆ 1000 ಸಬ್ಸ್ಕ್ರೈಬ್ ಬಂದಿದೆ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದದಿಂದ 1000 ಸಬ್ಸ್ಕ್ರೈಬ್ನ ಕಂಪ್ಲೀಟ್ ಮಾಡಿದ್ದೀನಿ. Thank you so much. ಹೀಗೆ ನಮ್ಮನ್ನ ಸಪೋರ್ಟ್ ಮಾಡ್ತೀರಿ, ನಮ್ಮೆಲ್ಲ ವಿಡಿಯೋಗಳನ್ನು ನೋಡಿ ನಮಗೆ ಇನ್ನೂ ಹೆಚ್ಚಿನ ಮಟ್ಟಿಗೆ ನೀವು ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಈ ಪ್ರೀತಿ ವಿಶ್ವಾಸಕ್ಕೆ ನಾನು ಎಂದೆಂದೂ ಚಿರಋಣಿಯಾಗಿರ್ತೇನೆ. ಮುಂದಿನ ದಿನಗಳಲ್ಲಿ ತುಂಬಾನೇ ಉಪಯುಕ್ತ ಆಗುವಂಥ, ನಿಮಗೆ ಇಷ್ಟ ಆಗುವಂಥ ವಿಡಿಯೋಗಳನ್ನೇ ಅಪ್ಲೋಡ್ ಮಾಡ್ತೀನಿ. ಸೂರ್ಯನು ಮಕರ ರಾಶಿಗೆ ಪ್ರವೇಶಿಸಿದಾಗ ಮಕರ ಸಂಕ್ರಾಂತಿಯನ್ನು ನಾವು ಆಚರಣೆಯನ್ನ ಮಾಡಲಾಗುತ್ತದೆ. ಮಕರ ಸಂಕ್ರಾಂತಿಯೊಂದಿಗೆ ಸೂರ್ಯನು ತನ್ನ ಉತ್ತರಾಯಣ ಸಂಚಾರವನ್ನ ಪ್ರಾರಂಭಿಸುತ್ತಾನೆ. ಆದ್ದರಿಂದ ಇದನ್ನ ಉತ್ತರಾಯಣ ಅಂತಲೂ ಕೂಡ ಕರೆಯಲಾಗುತ್ತದೆ. ಪಂಚಾಂಗದ ಪ್ರಕಾರ ಸೂರ್ಯನ ಮಕರ ಸಂಕ್ರಾಂತಿ ಮುಹೂರ್ತವು ಜನವರಿ 14 ಶನಿವಾರದಂದು ರಾತ್ರಿ 8:45ಕ್ಕೆ ಇರುತ್ತದೆ. ಸಾಮಾನ್ಯವಾಗಿ ಮಕರ ಸಂಕ್ರಾಂತಿಯ ಸಮಯದಲ್ಲಿ ಸ್ನಾನ ಮತ್ತು ದಾನಗಳನ್ನು ಮಾಡಲಾಗುತ್ತದೆ. ಆದರೆ ಸಂಕ್ರಾಂತಿಯ ಸ್ನಾನ ಮತ್ತು ದಾನವನ್ನು ರಾತ್ರಿಯಲ್ಲಿ ಮಾಡಬಾರದು. ಆದ್ರಿಂದ ಉದಯತಿಥಿ ಎಂದರೆ ಸೂರ್ಯೋದಯವಾದಾಗ ಮಕರ ಸಂಕ್ರಾಂತಿ ಸ್ನಾನ ಮಾಡಬೇಕು ಅಂತ ಹೇಳಲಾಗುತ್ತೆ. ಈ ಹಿನ್ನೆಲೆಯಿಂದಾಗಿ ಈ ವರ್ಷ ಮಕರ ಸಂಕ್ರಾಂತಿಯನ್ನ ಜನವರಿ 15ನೇ ತಾರೀಕು ಭಾನುವಾರ ಆಚರಣೆಯನ್ನು ಮಾಡೋದು ತುಂಬಾನೇ ಫಲವನ್ನು ಕೊಡುವಂಥದ್ದು ಅಂತ ಹೇಳಲಾಗುತ್ತದೆ. ಈ ಸಮಯದಲ್ಲಿ ಸಂಕ್ರಾಂತಿ ದಾನ ಮತ್ತು ಸ್ನಾನ ಮಾಡೋದು ತುಂಬಾನೇ ಒಳ್ಳೆಯದು ಅಂತಲೂ ಕೂಡ ಹೇಳಲಾಗುತ್ತೆ. ಈ ಬಾರಿ ಸಂಕ್ರಾಂತಿ ಭಾನುವಾರ ಬರುತ್ತದೆ. ಭಾನುವಾರ ಸೂರ್ಯನಿಗೆ ಮೀಸಲಾದ ವಾರ ಅಂತಲೂ ಕೂಡ ಕರೆಯಲಾಗುತ್ತದೆ. ಆದ್ದರಿಂದ ಈ ದಿನ ಸೂರ್ಯನನ್ನ ಪೂಜೆ ಮಾಡಲಾಗುತ್ತದೆ ಹಾಗೂ ಮಕರ ಸಂಕ್ರಾಂತಿಯ ದಿನವೂ ಕೂಡ ಸೂರ್ಯನನ್ನ ಪೂಜಿಸಲಾಗುತ್ತದೆ. ಈ ಬಾರಿ ಒಂದೇ ದಿನ ಬರೋದ್ರಿಂದ ಹೆಚ್ಚು ಫಲವನ್ನ ಕೊಡುವಂಥದ್ದು ಅಂತಾನೆ ಹೇಳ್ಬೋದು. ಮಕರ ಸಂಕ್ರಾಂತಿ ದಿನದಂದು ಸೂರ್ಯನು ದಕ್ಷಿಣಾಯನದಿಂದ ಉತ್ತರಾಯಣವನ್ನ ಪ್ರವೇಶಿಸುತ್ತಾನೆ. ಆ ದಿನ ಕಳೆದ ಎಲ್ಲ ಒಂದು ಹಳೆಯ ನೆನಪುಗಳು, ನಮ್ಮ ಪಾಪ ಕರ್ಮಗಳು ಮತ್ತು ಕಷ್ಟಗಳು ಕೊನೆಗೊಳ್ಳುವಂತ ಸಮಯ ಅಂತಾನೆ ಹೇಳ್ಬೋದು. ಸಂಕ್ರಾಂತಿ ಹಬ್ಬವನ್ನು ನಾವು ಹೊಸ ವರ್ಷ ಅಂತಲೂ ಕೂಡ ಆಚರಣೆಯನ್ನ ಮಾಡ್ತೀವಿ. ಹೊಸ ವರ್ಷ ಅಂದ್ರೇನೆ ಹಳೆಯ ಕಹಿ ಘಟನೆಗಳು, ಕಹಿ ನೆನಪುಗಳು ಮತ್ತೆ ಕಷ್ಟಗಳನ್ನೆಲ್ಲ ಕಳೆದು ಹೊಸ ಹುರುಪನ್ನ ತಂದು ಹೊಸ ಬದುಕನ್ನ ಕಟ್ಟಿಕೊಳ್ಳುವಂತ ಭರವಸೆಯನ್ನ ಮೂಡಿಸುವಂತ ಹಬ್ಬ ಅಂತಾನೆ ಹೇಳ್ಬೋದು ಈ ಸಂಕ್ರಾಂತಿ ಹಬ್ಬವನ್ನ. ಜೊತೆಗೆ ಮಕರ ಸಂಕ್ರಾಂತಿ ಆಚರಣೆ ಮಾಡೋದಕ್ಕಿಂತ ಮುಂಚೆ ಧನುರ್ಮಾಸವಿರುತ್ತದೆ. ಅಂದ್ರೆ ಯಾವುದೇ ಒಂದು ಶುಭ ಕಾರ್ಯಗಳು, ಕೆಲಸಗಳು ಕೂಡ ಇಲ್ಲಿ ನಡೆಯುವುದಿಲ್ಲ. ಈ ಸಂಕ್ರಾಂತಿ ಅಂದ್ರೇನೆ ಮದುವೆ, ಗೃಹ ಪ್ರವೇಶ ಮೊದಲಾದ ಶುಭ ಕಾರ್ಯಗಳನ್ನು ಆರಂಭವಾಗುವಂತಹ ಶುಭ ಸಮಯ ಅಂತಲೂ ಕೂಡ ಕರೆಯಲಾಗುತ್ತದೆ. ಅಷ್ಟೊಂದು ಮಹತ್ವವಿದೆ ಈ ಸಂಕ್ರಾಂತಿಗೆ. ಹೊಸ ಹುರುಪು, ಹೊಸ ಬಣ್ಣ, ಹೊಸ ಬದುಕನ್ನ ಕಟ್ಟಿಕೊಡುವಂತಹ ಸಂಕೇತವಾಗಿದೆ ಈ ಸಂಕ್ರಾಂತಿ ಹಬ್ಬ. ಈ ಸಮಯದಲ್ಲಿ ವಾತಾವರಣದಲ್ಲಿ ನೀವು ನೋಡ್ಬೋದು, ಕೆಲವೊಂದಿಷ್ಟು ಬದಲಾವಣೆಗಳು ಕೂಡ ಆಗುತ್ತವೆ. ಸೂರ್ಯನು ಉತ್ತರಾಯಣದಲ್ಲಿದ್ದಾಗ ಹಗಲಿನ ಸಮಯ ಕಾಲಕ್ರಮೇಣ ಹೆಚ್ಚಾಗುತ್ತದೆ, ಚಳಿ ಸ್ವಲ್ಪ ಕಡಿಮೆಯಾಗುತ್ತದೆ, ಸ್ವಲ್ಪ ತಾಪಮಾನ ಕೂಡ ಹೆಚ್ಚಾಗುತ್ತದೆ. ಜನವರಿ 15ರಂದು ಸೂರ್ಯೋದಯದಿಂದ ದಿನವಿಡೀ ದಾನ ಮತ್ತು ಪುಣ್ಯಕಾರ್ಯವನ್ನು ಮಾಡಲಾಗುತ್ತದೆ. ಈ ದಿನ ಸೂರ್ಯ ಮತ್ತು ಶನಿ ಮತ್ತು ಶುಕ್ರ ಮಕರ ರಾಶಿಯಲ್ಲಿ ಇರುತ್ತಾರೆ. ಇದರಿಂದಾಗಿ ತ್ರಿಗ್ರಾಹಿ ಯೋಗವು ರೂಪುಗೊಳ್ಳುತ್ತದಂತೆ. ಆದ್ದರಿಂದ ಜನವರಿ 15ನೇ ತಾರೀಕು ಭಾನುವಾರ ಯಾರೆಲ್ಲ ಸಂಕ್ರಾಂತಿ ಹಬ್ಬವನ್ನು ಆಚರಣೆಯನ್ನು ಮಾಡ್ತೀರಾ, ವಿಶೇಷವಾಗಿ ದಾನ ಧರ್ಮಗಳನ್ನು ಮಾಡ್ತೀರಾ, ಸಂಕ್ರಾಂತಿ ಸ್ನಾನವನ್ನು ಮಾಡ್ತೀರಾ, ಅವರಿಗೆ ವಿಶೇಷವಾದ ಫಲಗಳಂಥದ್ದು ಸಿಗುತ್ತೆ ಅಂತಲೂ ಕೂಡ ಹೇಳಲಾಗುತ್ತೆ. ಜೊತೆಗೆ ಶುಭ ಯೋಗಗಳು ಕೂಡ ನಮಗೆ ಮುಂಬರುವ ಜೀವನದಲ್ಲಿ ದೊರೆಯುತ್ತವೆ ಅಂತಲೂ ಕೂಡ ಹೇಳಲಾಗುತ್ತೆ. ಇದೇ ಕಾರಣಕ್ಕಾಗಿ ಮಕರ ಸಂಕ್ರಾಂತಿಯ ಮುಹೂರ್ತವು ಶನಿವಾರ 14ನೇ ತಾರೀಕು ರಾತ್ರಿ 8:45 ಇದ್ದರೂ ಕೂಡ ನಾವು ಭಾನುವಾರ ಬೆಳಿಗ್ಗೆ, ಅಂದರೆ ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಕೂಡ ಸಂಕ್ರಾಂತಿಯನ್ನು ಸಂಪೂರ್ಣವಾಗಿ ಆಚರಣೆಯನ್ನು ಮಾಡಬೇಕು, ಹೆಚ್ಚಿನ ಫಲ ದೊರೆಯುತ್ತದೆ ಅಂತಲೂ ಕೂಡ ಹೇಳ್ತಾರೆ. ಜೊತೆಗೆ ಸಂಕ್ರಾಂತಿ ಹಬ್ಬದ ದಿನ ಎಳ್ಳು ಮತ್ತು ಬೆಲ್ಲವನ್ನು ಬೀರ್ತಾರೆ. ಯಾಕಂದರೆ ಎಳ್ಳನ್ನು ಶನಿ ಅಂತಲೂ ಬೆಲ್ಲವನ್ನು ಸೂರ್ಯದೇವ ಅಂತಲೂ ಕೂಡ ಪರಿಗಣಿಸಲಾಗಿದೆ. ಅಷ್ಟೊಂದು ಮಹತ್ವವನ್ನು ಹೊಂದಿದೆ ಈ ಮಕರ ಸಂಕ್ರಾಂತಿಯ ಹಬ್ಬ. ಈ ದಿನ ವಿಶೇಷವಾಗಿ ಎಳ್ಳು ಬೆಲ್ಲವನ್ನು ಹಂಚುವುದು, ಜೊತೆಗೆ ಸಂಕ್ರಾಂತಿ ಸ್ನಾನವನ್ನು ಮಾಡುವುದು, ಹೊಸ ಉಡುಪುಗಳನ್ನು ಧರಿಸುವುದು, ಮನೆಯಲ್ಲಿ ಹಸುಗಳಿಗೆ ಹಸಿರು ಹುಲ್ಲುಗಳನ್ನು ನೀಡುವುದು, ಜೊತೆ ಗಾಳಿಪಟವನ್ನು ಹಾರಿಸುವುದು ಮುಂತಾದ ಒಂದು ತಯಾರಿಗಳ ಮೂಲಕ ಈ ಹಬ್ಬವನ್ನು ವಿಜೃಂಭಣೆಯಿಂದ ಸಂತೋಷದಿಂದ ಪ್ರತಿಯೊಬ್ಬರು ಕೂಡ ಆಚರಣೆಯನ್ನು ಮಾಡಲಾಗುತ್ತದೆ. ಜೊತೆಗೆ ಈ ಹಬ್ಬದ ಇನ್ನೊಂದು ವಿಶೇಷತೆ ಏನು ಅಂದರೆ ಎಳ್ಳು, ಬೆಲ್ಲ, ಕೊಬ್ಬರಿ, ಕಬ್ಬು ಮತ್ತು ವಿಶೇಷವಾಗಿ ಸಿಹಿ ಪೊಂಗಲ್ಲು. ಅಂದರೆ ಇದರ ಅರ್ಥ ಹೆಚ್ಚಾಗಿ ಸಿಹಿಯನ್ನು ಹೊಂದಿದೆ. ಅಂದರೆ ಮುಂಬರುವ ಜೀವನದಲ್ಲಿ ಹೆಚ್ಚು ಸುಖ, ಸಂತೋಷ ಮತ್ತು ಸಮೃದ್ಧಿಯಿಂದ ಕೂಡಿರಬೇಕು. ಕಳೆದ ಹಳೆ ನೆನಪುಗಳನ್ನು ನಾವು ಎಲ್ಲದೂ ಕೂಡ ಮರೆತು ಮುಂಬರುವ ಸಿಹಿ ಜೀವನಕ್ಕಾಗಿ ಆರಂಭವನ್ನು ಮಾಡಬೇಕು ಅನ್ನುವ ಮುನ್ಸೂಚನೆಯನ್ನು ನೀಡುವಂಥದ್ದೇ ಈ ಸಂಕ್ರಾಂತಿ ಹಬ್ಬ. ನೋಡಿದ್ರಲ್ವ ಸ್ನೇಹಿತರೆ, 2024ನೇ ವರ್ಷದಲ್ಲಿ ಮಕರ ಸಂಕ್ರಾಂತಿ ಹಬ್ಬದ ವಿಶೇಷತೆಯನ್ನು ಮತ್ತು ಮಕರ ಸಂಕ್ರಾಂತಿ ಹಬ್ಬವನ್ನು ಯಾವ ದಿನ ಆಚರಣೆಯನ್ನು ಮಾಡಿಕೊಂಡ್ರೆ ವಿಶೇಷವಾದ ಫಲಗಳು ದೊರೆಯುತ್ತದೆ ಅನ್ನೋ ಮಾಹಿತಿನ ನಿಮಗೆ ಸಂಕ್ಷಿಪ್ತವಾಗಿ ತಿಳಿಸ್ಕೊಟ್ಟಿದ್ದೀನಿ. ಈ ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಿದ್ರು ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರೀಲೇಬೇಡಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ಲಿರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿಗಳನ್ನ ನೋಡ್ತೀರಿ, ಮುಂಬರುವ ವಿಡಿಯೋಗಳನ್ನು ನೋಡ್ತೀರಿ, ನಮಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.